ಈ ಹಸುವಿಗೆ ಬಂದ ಕಷ್ಟ ಯಾವ ಪ್ರಾಣಿ ಪಕ್ಷಿಗಳಿಗೂ ಬರಬಾರ್ದು, ಮತ್ತೆ ನಮ್ಮ ಶತ್ರುಗಳಿಗೂ ಬರಬಾರ್ದು ಗಾಯ್ಸ್. ಈಗ ಏನ್ ನೋಡ್ತಾ ಇದೀರಲ್ಲ, ಈ ಹಸು ಬಂದು ಮೊದಲನೇ ಬಾರಿ ತಾಯಿ ಆಗಿದ್ದು ಪ್ಯೂರ್ HF ಕರುವಿಗೆ ಜನ್ಮ ನೀಡಲು ಹೋಗಿ ತನ್ನ ಜೀವವನ್ನೇ ಪಣಕ್ಕಿಟ್ಟಿ ಎಷ್ಟೇ ಕಷ್ಟಪಟ್ಟರೂ ತನ್ನ ಕರುಳಿನ ಬಳ್ಳಿನ ಉಳಿಸ್ಕೊಳಕ್ ಆಗ್ಲೇ ಇಲ್ಲ. ಪಾಪ ಈ ಹಸುವಿನ ಮಾಲೀಕ ಅಂದರೆ ರೈತ ಆಗಿದ್ದಾಗೋಯ್ತು. ಕೊನೆಗೆ ಈ ಹಸುವನ್ನಾದ್ರೂ ಉಳಿಸ್ಕೊಳ್ಳೇಬೇಕು ಎಂದು ಅವನು ಪಡುತ್ತಿದ್ದ ಕಷ್ಟವನ್ನು ಯಾವ IT BT ಕೆಲಸದವರು ಸಹ ಪಡಲು ಸಾಧ್ಯವೇ. ಅವನು ಆ ಹಸು ಉಳಿಸೋಕೋಸ್ಕರ ಪಡುತ್ತಿದ್ದ ಕಷ್ಟವು ಅದೆಂತ ಅಗಾಧವಾದುದು ಅಂದ್ರೆ ಹೇಳಕ್ಕೆ ಅಸಾಧ್ಯವಾದುದು. ಈಗ ನಿಮ್ಮ ತಲೆಯಲ್ಲಿ ಓಡುತ್ತಿರುವುದು ಒಂದೇ, ಆ ಹಸುವಿನ ಕರುವನ್ನು ಹೇಗೆ ಹೊರಗಡೆ ತೆಗೆದ್ರು ಅಂತ. ಹಸುವಿನ ಹಾಲು ಕೊಡುವ ಭಾಗ ಅಂದ್ರೆ ಕೆಚ್ಚಲಿನ ಭಾಗದ ಮೇಲೆ ಹೊಟ್ಟೆಯ ಭಾಗದಲ್ಲಿ 1 ಅಡಿಯಷ್ಟು ಕುಯ್ದು, ಏನಿಲ್ಲ ಅಂದ್ರೂ ಒಂದು 3ರಿಂದ 4 ಲೇಯರ್ ಅಷ್ಟು ಕುಯ್ದು ಆಪರೇಷನ್ ಸಕ್ಸಸ್ಫುಲಿ ಆಗಿ ಮಾಡಿದ್ರು. ದಿನನಿತ್ಯವೂ ಪಶುವೈದ್ಯರು ಹಸುವಿನ ಆರೋಗ್ಯವನ್ನು ಗಮನಿಸಿ ಪ್ರತಿದಿನ 5 ಬಾಟಲು ಗ್ಲೂಕೋಸ್ ಹಾಕಿ ಹಸುವಿನ ಆರೋಗ್ಯವನ್ನು ಎಚ್ಚರಿಕೆಯಿಂದ ದಿನನಿತ್ಯವೂ ನೋಡುತ್ತಿದ್ದಾರೆ. ಈಗ ಸದ್ಯಕ್ಕೆ ಹಸು.